Hello friends, welcome back. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಈ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ವಿದೌಟ್ ಇನ್ವೆಸ್ಟ್ಮೆಂಟ್ ಮಾಡದೆ ಹೇಗೆ ದುಡ್ಡನ್ನು ಅರ್ನ್ ಮಾಡಬೇಕು ಅಂತ ಹೇಳಿಕೊಡುತ್ತೇನೆ. ನೀವು ಸ್ಟೂಡೆಂಟ್ ಆಗಿದ್ದರೆ ವಿದೌಟ್ ಇನ್ವೆಸ್ಟ್ಮೆಂಟ್ ಆಗಿ ನೀವು ಮನಿಯನ್ನು ಅರ್ನ್ ಮಾಡಬಹುದು. ಅದು ಹೇಗೆ ಅಂತ ನೋಡಿ. ಸೊ ಹಾಗಾಗಿ ನೀವು ಇನ್ನೂ ನಮ್ಮ ಚಾನೆಲ್ಗೆ SUBSCRIBE ಮಾಡಿಲ್ಲವೆಂದರೆ ಈಗಲೇ SUBSCRIBE ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ಎಲ್ಲಿಗೆ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ.
ಸೊ ಮೊದಲಿಗೆ ನೀವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ಲಿಂಕನ್ನು ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿದ ನಂತರ ನಿಮಗೆ ಈ ರೀತಿಯ ಲಾಗಿನ್ ಪ್ರೊಸೆಸ್ ಕೇಳುತ್ತದೆ. ಸೊ ನೀವು ಇಲ್ಲಿ ನಿಮ್ಮ ನಿಮ್ಮ ಸಿಂಪ್ಲಿ ಮೊಬೈಲ್ ನಂಬರ್ ಹಾಗೂ ಅದು ಒ ಟಿ ಪಿ ಬಂದಿದ್ದನ್ನು ಇಲ್ಲಿ ಪೇಸ್ಟ್ ಮಾಡಿ ಮತ್ತು ಇಲ್ಲಿ ಒಂದು ಪಾಸ್ವರ್ಡನ್ನು ಹಾಕಿ ನೀವು ಈ ಆ್ಯಪ್ಗೆ ಸಿಂಪ್ಲಿ ಲಾಗಿನ್ ಆಗಬೇಕು. ಸೊ ಇಲ್ಲಿ ಸೆಟ್ ಟ್ರೇಡ್ ಪಾಸ್ವರ್ಡ್ ಅಂತ ಕೇಳ್ತಾ ಇದೆ. ಸೊ ನೀವು ಲಾಗಿನ್ ಆದ ನಂತರ ನಿಮಗೆ ಇಲ್ಲಿ ಈ ರೀತಿ ಕೇಳುತ್ತದೆ. ನೀವು ಇಲ್ಲಿ ಹೊರಗಡೆ ಹಾಕಿದ ಪಾಸ್ವರ್ಡನ್ನು ಹಾಕಬಹುದು ಅಥವಾ ಇಲ್ಲಿ ನೀವು ಏನಾದರೂ ಪಾಸ್ವರ್ಡ್ ಕೂಡ ಹಾಕಬಹುದು. ನಿಮಗೆ ವಿಡ್ರಾಲ್ ಮಾಡುವಾಗ ಇದು ಸಹಾಯ ಮಾಡುತ್ತದೆ. ಇಲ್ಲಿ ಮನಿಯನ್ನು ಅರ್ನ್ ಮಾಡೋದು ಹೇಗೆ ಅಂದರೆ, ಇಲ್ಲಿ ನಿಮಗೆ ಟಾಸ್ಕ್ ಟಾಸ್ಕ್ ಅಂತ ಕಾಣ್ತಾ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಈ ಲಿಂಕನ್ನು ಶೇರ್ ಮಾಡಿ ಆರಾಮ್ಸೆ ದುಡ್ಡನ್ನು ಅರ್ನ್ ಮಾಡಬಹುದು. ಇಲ್ಲಿ ನೀವು ಹತ್ತು ಫ್ರೆಂಡ್ಸ್ಗೆ ಈ ಆ್ಯಪನ್ನು ಶೇರ್ ಮಾಡಿದರೆ ನಿಮಗೆ ಒಂದು ನೂರ ಎಂಟು ರೂಪಾಯಿ ಸಿಗುತ್ತದೆ. ಅಂದರೆ ನೀವು ಹತ್ತು ಜನಕ್ಕೆ ಇಲ್ಲಿ ಶೇರ್ ಮಾಡಿದರೆ ನಿಮಗೆ ತ ಸಾವಿರ ರೂಪಾಯಿ ಸಿಗುತ್ತದೆ. ಹಾಗೂ ನೀವು ಇಲ್ಲಿ ಥರ್ಟಿ ಮೆಂಬರ್ಸ್ಗೆ ಈ ಲಿಂಕನ್ನು ಶೇರ್ ಮಾಡಿದರೆ ಪರ್ ಪರ್ಸನ್ ಆಗಿ ನಮಗೆ ತ್ರೀ ಹಂಡ್ರೆಡ್ ರುಪೀಸ್ ಸಿಗುತ್ತದೆ. So thirty into three hundred ಮಾಡಿದರೆ ನಮಗೆ ಮೂರು ಸಾವಿರ ರೂಪಾಯಿ ಆಗುತ್ತದೆ.
ಮತ್ತು ಇಲ್ಲಿ ನೀವು ಡೈಲಿ ಲಾಗಿನ್ ಆಗಿ ಪ್ರತಿದಿನ ಎಂಟು ರೂಪಾಯಿ ಕೂಡ ಪಡೆಯಬಹುದು. ಇಲ್ಲಿ ಕಾಣುತ್ತಿದೆಯಲ್ಲ ಡೈಲಿ ಅಟೆಂಡೆನ್ಸ್ ಅಂತ, ನೀವು ಇಲ್ಲಿ ದಿನ ಸೈನ್ ಅಪ್ ಆಗಿ ಏಟ್ ರುಪೀಸನ್ನು ಪಡೆಯಬಹುದು. ಸೊ ನೀವು ಇಲ್ಲಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇನ್ಸ್ಟೆಂಟ್ ಆಗಿ ಏಟ್ ರುಪೀಸ್ ಸಿಗುತ್ತದೆ. ಸೊ ಇದು ಅಮೌಂಟು ನಮ್ಮ ಖಾತೆಯಲ್ಲಿ ಸಕ್ಸಸ್ಫುಲಿ ಬಂದಿದೆ. ನೀವು ಇಲ್ಲಿ ನೋಡಬಹುದು ಟ್ವೆಂಟಿ ಏಟ್ ರುಪೀಸಿಂದ ತರ್ಟಿ ಸಿಕ್ಸ್ ರುಪೀಸ್ ಆಗಿದೆ. ಇಲ್ಲಿ ನಿಮಗೆ ಆಲ್ ಇನ್ವೆಸ್ಟೇಬಲ್ ಪ್ರಾಡಕ್ಟ್ ಅಂತ ಕಾಣುತ್ತಾ ಇದೆ ಅಲ್ಲ. ಸೊ ನೀವು ಇಲ್ಲಿ ಏನು ಮಾಡಬೇಕು ಅಂದರೆ, ನೀವು ಇಲ್ಲಿ ಒಂದು ಟೈಮ್ಗೆ ಐದು ನೂರ ಇಪ್ಪತ್ತೆಂಟು ರೂಪಾಯಿ ಇನ್ವೆಸ್ಟ್ ಮಾಡಿದರೆ ನಿಮಗೆ ಪ್ರತಿದಿನ ಒಂದು ನೂರ ಐವತ್ತೆಂಟು ರೂಪಾಯಿ ಸಿಗುತ್ತದೆ. ಅದು ಎಷ್ಟು ದಿನವರೆಗೂ ಅಂದರೆ ನಲವತ್ತೇಳು ದಿನವರೆಗೂ. ಸೊ ಇದು ಟೋಟಲ್ ಆಗಿ ಏಳು ಸಾವಿರದ ನಾಲ್ಕು ನೂರ ನಲವತ್ನಾಲ್ಕು ರೂಪಾಯಿ ಆಗುತ್ತದೆ. ಸೊ ನೀವು ಇದೇ ರೀತಿ ಬೇರೆ ಬೇರೆಯ ಇಲ್ಲಿ ಕೋರ್ಗಳು ಇವೆ. ನೀವು ಇಲ್ಲಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಆರಾಮ್ಸೆ ಬಹಳಷ್ಟು ಚ ಅಂದರೆ ಚಲೋ ದುಡ್ಡನ್ನು ಇಲ್ಲಿ ಅರ್ನ್ ಮಾಡಬಹುದು. ಸೊ ಇಲ್ಲಿ ನೋಡುತ್ತಾ ಇದ್ದೀರಲ್ಲ, ಸೊ ನೀವು ಇಲ್ಲಿ ಸಿಂಪ್ಲಿ ಇಲ್ಲಿ ಅರ್ನ್ ಮಾಡಿದರೆ ನಿಮಗೆ ಹದಿನೈದು ನೂರ ಎಂಬತ್ತು ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದರೆ ಒನ್ ಟೈಮ್ಗೆ ನಿಮಗೆ ಪ್ರತಿದಿನ ಐದು ನೂರ ಐದು ರೂಪಾಯಿ ಸಿಗುತ್ತದೆ. ಅದು ಫೋರ್ಟಿ ಸೆವೆನ್ ಡೇಸ್ವರೆಗೂ. ಇದು ಟೋಟಲ್ ಆಗಿ ಇಪ್ಪತ್ತ್ಮೂರು ಸಾವಿರದ ಏಳುನೂರ ಅರವತ್ತ್ಮೂರು ರೂಪಾಯಿ ಆಗುತ್ತದೆ. ಸೊ ಇದು ನೋಡಿದ್ರಲ್ಲ ಇದು ಎಷ್ಟು ಈಸಿ ಅಂತ. ಸೊ ಇದೇ ರೀತಿ ನೀವು ಇಲ್ಲಿ ಇನ್ವೆಸ್ಟನ್ನು ಮಾಡಿ ಆರಾಮ್ಸೆ ದುಡ್ಡನ್ನು ಅರ್ನ್ ಮಾಡಬಹುದು.
ಹಾಗೂ ಫ್ರೆಂಡ್ಸ್, ಇಲ್ಲಿ ರೆಫರ್ ಆ್ಯಂಡ್ ಅರ್ನ್ ಆಪ್ಷನ್ ಕೂಡ ಇದೆ. ನೀವು ಇಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಈ ಆ್ಯಪ್ಗಳನ್ನು ಶೇರ್ ಮಾಡಿ ನೀವು ಒಂದು ಫ್ರೆಂಡ್ಸ್ಗೆ ಅಂದರೆ ನೀವು ಒಂದು ಫ್ರೆಂಡ್ಸ್ಗೆ ಈ ಆ್ಯಪನ್ನು ಶೇರ್ ಮಾಡಿದರೆ ನಿಮಗೆ ನೂರು ರೂಪಾಯಿ ಸಿಗುತ್ತದೆ. ನೀವು ಕೇವಲ ರೆಫರ್ ಮಾಡಿ ನೂರು ರೂಪಾಯಿ ಗಳಿಸ್ತಿರಲ್ಲ. ನೀವು ಒಂದು ದಿನದಲ್ಲಿ ಹತ್ತು ಫ್ರೆಂಡ್ಸ್ಗೆ ಈ ಆ್ಯಪನ್ನು ಶೇರ್ ಮಾಡಿದರೆ ನೀವು ಇನ್ಸ್ಟೆಂಟಾಗಿ ಸಾವಿರ ರೂಪಾಯಿ ಗಳಿಸಬಹುದು. ಇದು ಕೇವಲ ರೆಫರ್ ಮಾಡಿ ನೀವು ಸಾವಿರ ರೂಪಾಯಿ ಇಲ್ಲಿ ಮಾಡಬಹುದು.
ಇದೇ ರೀತಿ ನೀವು ಆ್ಯಸ್ ಎ ಸ್ಟೂಡೆಂಟ್ ಆಗಿ ಇಲ್ಲಿ ಚಲೋ ದುಡ್ಡನ್ನು ಅರ್ನ್ ಮಾಡಬಹುದು. ಹಾಗೂ ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ಇದನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ SUBSCRIBE ಮಾಡಿಲ್ಲವೆಂದರೆ ಈಗಲೇ SUBSCRIBE ಮಾಡಿಕೊಳ್ಳಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.